ಕಿತ್ತಾಕ್ಬೇಕು. ಯಾಕೆ ಕಿತ್ತಾಕ್ಬೇಕು ಅಂತ ಹೇಳಿದ್ರೆ, ಇವತ್ತು ಸಿದ್ದರಾಮಯ್ಯನವರು ನಮ್ಮ ಮುಖ್ಯಮಂತ್ರಿ ಇದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಉಪಮುಖ್ಯಮಂತ್ರಿ ಇದ್ದಾರೆ. ನಮ್ಮ ಸರ್ಕಾರ ಇವತ್ತು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಮ್ಮ ಕರ್ನಾಟಕಕ್ಕೆ ನ್ಯಾಯ ಬೇಕು ಅಂತ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಸೆಂಟ್ರಲ್ ಗವರ್ಮೆಂಟ್ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಾ ಇದೆ ಅಂತ ನಾವು ಧ್ವನಿ ಎತ್ತಿದ್ದೇವೆ. ಯಾವ ರೀತಿ ಅನ್ಯಾಯ ಮಾಡ್ತಾ ಇದೆ? ಹೋದ ವರ್ಷ ನಮ್ಮ ರಾಜ್ಯದಲ್ಲಿ ಬರಗಾಲ ಬಂದಿತ್ತು. ಇನ್ನೂರ ಇಪ್ಪತ್ತ ಮೂರು ತಾಲೂಕಿನಲ್ಲಿ ಬರ ಇತ್ತು. ನಾವು ಸೆಂಟ್ರಲ್ ಗವರ್ಮೆಂಟ್ಗೆ ನಮ್ಮ ರಾಜ್ಯದ ರೈತರಿಗೆ ಪರಿಹಾರ ಕೊಡಬೇಕು ಅಂತ ಮನವಿ ಕೊಟ್ರೆ ನಮಗೆ ಬಿಡಿಗಾಸು ಕೂಡ ಕೊಡ್ಲಿಲ್ಲ ಸೆಂಟ್ರಲ್ ಗವರ್ಮೆಂಟ್ನವರು. ಆ ಸಂದರ್ಭದಲ್ಲಿ ನಾವು ಡೆಲ್ಲಿಯಲ್ಲಿ ಹೋಗಿ ಪಾರ್ಲಿಮೆಂಟ್ ಎದುರುಗಡೆ ಇಡೀ ಗವರ್ಮೆಂಟ್ ನಮ್ಮ ಕರ್ನಾಟಕದ ರೈತರ ಪರವಾಗಿ ಬೀದಿಗೆ ಇಳಿದು ಹೋರಾಟ ಮಾಡಿದಂತಹದ್ದು ಕಾಂಗ್ರೆಸ್ ಸರ್ಕಾರ ನಮ್ಮ ರಾಜ್ಯದ ರೈತರ ಪರವಾಗಿ. ಆದರೂ ನಮಗೆ ಬಿಡಿಗಾಸು ಕೊಡ್ಲಿಲ್ಲ. ಆವಾಗ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, ಡಿ ಕೆ ಶಿವಕುಮಾರ್ ನೇತೃತ್ವದಲ್ಲಿ ನಾವು ಒಂದು ಐತಿಹಾಸಿಕ ತೀರ್ಮಾನ ಮಾಡಿ ಸೆಂಟ್ರಲ್ ಗವರ್ಮೆಂಟ್ ವಿರುದ್ಧ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸನ್ನ ಹಾಕುವಂತ ಧೈರ್ಯ ಕರ್ನಾಟಕ ಸರ್ಕಾರ ಮಾಡಿತ್ತು. ಆವತ್ತು ಸುಪ್ರೀಂ ಕೋರ್ಟ್ಗೆ ಎಳೆದ್ವಿ ಸೆಂಟ್ರಲ್ ಗವರ್ಮೆಂಟ್ ಅನ್ನ. ಯಾರ ಪರವಾಗಿ? ಕರ್ನಾಟಕದ ರೈತರ ಪರವಾಗಿ ಸುಪ್ರೀಂ ಕೋರ್ಟ್ ಅಲ್ಲಿ ಕೇಸನ್ನ ಹಾಕಿದ್ವಿ ನಾವು ಸೆಂಟ್ರಲ್ ಗವರ್ಮೆಂಟ್ ಮೇಲೆ. ಇಲ್ಲಿವರೆಗೂ ಯಾರು ಆ ಧೈರ್ಯ ಮಾಡಿರ್ಲಿಲ್ಲ. ಆ ಧೈರ್ಯ ಮಾಡಿದ್ದು ಕರ್ನಾಟಕದ ರೈತರ ಪರವಾಗಿ ಕೆಚ್ಚೆದೆಯ ಹೋರಾಟವನ್ನ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯನವರು, ಶಿವಕುಮಾರ್ ಅವರ ನೇತೃತ್ವದಲ್ಲಿ. ನಾವು ಸುಮ್ಮನೆ ಕೂಡಲಿಲ್ಲ, ಅವರು ಬಿಡಿಗಾಸು ಕೊಡ್ಲಿಲ್ಲ ಅಂತೇಳಿ ನಾವು ಕೈ ಕಟ್ಕೊಂಡು ಕೂರ್ಲಿಲ್ಲ. ಅವ್ರ ಮುಂದೆ ಹೋಗಿ ಮನವಿ ಮಾಡಿದ್ವಿ, ನಮಸ್ಕಾರ ಹಾಕಿದ್ವಿ. ಆದ್ರೆ ನಮ್ಮ ಗೌರವಕ್ಕೆ ಯಾವಾಗ ಗೌರವ ಸಿಗಲಿಲ್ಲ, ನಮ್ಮ ರೈತರಿಗೆ ಪರಿಹಾರ ಕೊಡ್ಲಿಲ್ಲ ಅವರು, ನಾವು ಸುಮ್ಮನೆ ಕೊಡ್ಲಿಲ್ಲ. ಸುಪ್ರೀಂ ಕೋರ್ಟ್ಗೆ ಹೋಗಿ ಹೋರಾಟ ಮಾಡಿದ್ವಿ. ಯಾವಾಗ ನಾವು ಸುಪ್ರೀಂ ಕೋರ್ಟ್ ಅಲ್ಲಿ ಹೋರಾಟ ಮಾಡಿದ್ವಿ, ಆವಾಗ ಸುಪ್ರೀಂ ಕೋರ್ಟ್ ಅವರು ಸೆಂಟ್ರಲ್ ಗವರ್ಮೆಂಟ್ ಅನ್ನ ಕರೆದು ಕರ್ನಾಟಕಕ್ಕೆ ಪರಿಹಾರ ಕೊಡ್ತೀರಾ ಇಲ್ಲ ಅಂತೇಳಿ ನಮ್ಮ ಪರವಾಗಿ ಚಾಟಿ ಬೀಸಿದಾಗ, ಇಲ್ಲ ಸ್ವಾಮಿ ಒಂದು ವಾರದಲ್ಲಿ ಪರಿಹಾರ ಕೊಟ್ಬಿಡ್ತೀವಿ ಅಂತ ಅಲ್ಲಿ ಕೇಳ್ಕೋಬೇಕಾಗಿ ಬಂತು. ಆ ತರಹ ನಮ್ಮ ರೈತರ ಪರವಾಗಿ ಹೋರಾಟ ಮಾಡಿದ್ರಿಂದ ಸೆಂಟ್ರಲ್ ಗವರ್ಮೆಂಟ್ ಅನಿವಾರ್ಯವಾಗಿ ನಮಗೆ ಮೂರ್ ಸಾವಿರದ ನಾನ್ನೂರ ಐವತ್ನಾಲ್ಕು ಕೋಟಿ ರೂಪಾಯಿ ನಮ್ಮ ರೈತರಿಗೆ ಪರಿಹಾರ ಸಿಕ್ತು. ಮೂರ್ ಸಾವಿರದ ನಾಲ್ಕುನೂರ ಐವತ್ತು ಕೋಟಿ ರೂಪಾಯಿ ಮೂವತ್ತೆಂಟು ಲಕ್ಷ ರೈತರಿಗೆ ಮೂವತ್ತೆಂಟು ಲಕ್ಷ ರೈತರಿಗೆ ಪರಿಹಾರವನ್ನ ಕೊಟ್ಟಿದ್ದೇವೆ. ಹಿಂದೆ ಬಿಜೆಪಿ ಗವರ್ಮೆಂಟ್ ಇದ್ದಾಗ ಅವ್ರು ಕೊಟ್ಟಿದ್ದು ಬರೀ ಹದಿನಾಲ್ಕು ಲಕ್ಷ ರೈತರಿಗೆ ಅಷ್ಟೇ ಪರಿಹಾರ. ಆದರೆ ಕಾಂಗ್ರೆಸ್ ಗವರ್ಮೆಂಟ್ ಸುಪ್ರೀಂ ಕೋರ್ಟ್ ಅಲ್ಲಿ ಹೋರಾಟ ಮಾಡಿ ಮೂರುವರೆ ಸಾವಿರ ಕೋಟಿ ಗೆದ್ದು ತಗೊಂಡು ಬಂದು ಮೂವತ್ತೆಂಟು ಲಕ್ಷ ಕನ್ನಡಿಗ ರೈತರಿಗೆ ಪರಿಹಾರವನ್ನ ನಾವು ಕೊಟ್ಟಿದ್ದೇವೆ. ಇದು ಅವರಿಗೆ ಸಹಿಸೋದಕ್ಕಾಗೋದಿಲ್ಲ. ಯಾಕೆ ಅಂದ್ರೆ ಹೋದ ವರ್ಷ ಬರ ಬರೀ ಕರ್ನಾಟಕದಲ್ಲಿರ್ಲಿಲ್ಲ, ಮಹಾರಾಷ್ಟ್ರದಲ್ಲಿತ್ತು, ಆಂಧ್ರದಲ್ಲಿತ್ತು, ಜಾರ್ಖಂಡ್ ಅಲ್ಲಿತ್ತು, ಛತ್ತೀಸ್ಗಢ, ಉತ್ತರ ಪ್ರದೇಶ, ಬಿಹಾರ ಎಲ್ಲಾ ಕಡೆ ಬರಗಾಲ ಇತ್ತು. ಯಾರಿಗೂ ಒಂದು ಪೈಸಾ ಕೊಡಲಿಲ್ಲ ಸೆಂಟ್ರಲ್ ಗವರ್ಮೆಂಟ್. ಆದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಹೋರಾಟ ಮಾಡಿ ಮೂರುವರೆ ಸಾವಿರ ಕೋಟಿ ತಗೊಂಡು ಬಂದಿದ್ದು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಮಾತ್ರ. ಬೇರೆಯವರಿಗೆಲ್ಲ ಚೆಂಬು ಕೊಟ್ರು, ನಮಗೂ ಚೆಂಬು ಕೊಡಕ್ ಕೊಟ್ಟಿದ್ರು. ಆದ್ರೆ ನಮ್ಮ ಸರ್ಕಾರ ಹೋರಾಟ ಮಾಡಿದ್ರಿಂದ ನಮ್ಗೆ ಸಿಕ್ತು. ಇದು ಇವತ್ತು ಬಿಜೆಪಿಯವರಿಗೆ ಸಹಿಸೋದಕ್ಕೆ ಆಗ್ತಾ ಇಲ್ಲ. ಕರ್ನಾಟಕಕ್ಕೆ ಅನ್ಯಾಯ ಮಾಡಿದ್ದರ ವಿರುದ್ಧವಾಗಿ ಇವರು ನಾವು ಕೆಚ್ಚೆದೆಯ ಹೋರಾಟ ಮಾಡಿದ್ದು ನುಂಗೋದಕ್ಕೆ ಆಗ್ತಾ ಇಲ್ಲ. ಅಷ್ಟೇ ಅಲ್ಲ, ಇವತ್ತು ನಮ್ಮ ಕಾವೇರಿ ನದಿ ಹೋದ ವಾರ ಒಂದು ಲಕ್ಷ ಅರವತ್ತು ಸಾವಿರ ಕ್ಯೂಸೆಕ್ಸ್ ಹರಿದು ಹೋಗಿದೆ. ಜುಲೈ ತಿಂಗಳಲ್ಲಿ ನಾವು ತಮಿಳುನಾಡಿಗೆ ಬಿಡಬೇಕಾಗಿದ್ದಿದ್ದು ನಲವತ್ತು ಟಿ ಎಂ ಸಿ ನೀರು.